ದೇವ್ರು ಅದಾನ ನೇಮ ನೋಡಿ ಏನ?
ಅದ ದೇವರು ದೇವರು ನಾವು ದೇವ್ರ ನಾವು ಹೆಂಗಪ್ಪ ಗುರುದೇವ ಪರಿಚಯ ಮಾಡ್ತಾನೆ, ಪ್ರತ್ಯಕ್ಷಕ್ಕೆ ನಿಂದ್ರಿಸ್ತಾನ.
ಹ್ಞೂ
ಯಾ ಗುಣ ಹೆಂಗೈತು ಹೆಂಗಿಲ್ಲೋ ಗುರುನಾಥ ಹೆಂಗ ಲಿಂಗ ನಿಜ ಲಿಂಗ ಲಿಂಗ ಅಲ್ಲಿ ಇದ್ದಿರ್ಬೇಕು, ಲಿಂಗ ಲಿಂಗ ಅಲ್ಲಿ ಇದ್ದಿರ್ಬೇಕು. ಲಿಂಗ ಚಲೋ ನಿಜ ಇತ್ತಂದ್ರೆ ಇಲ್ಲೇರ ಹೋಗು, ಅಡಿವಾಗ ಹತ್ತು ಇಲ್ಲೇರ ಒಂದು ರೊಟ್ಟಿ ಕೊಡ್ತಾನೆ. ಪ್ರತ್ಯಕ್ಷಕ್ಕೆ ಆದ ನನಗೆ ಗುರುದೇವ ಗುರುದೇವ ಪ್ರತ್ಯಕ್ಷಕ್ಕಾದ ಲಿಂಗದೊಳಗೆ ಆಗಾಕ ಆಗಾಕ ಯಪ್ಪ ಬೇಡ ಸಣ್ಣ ಇವರು ಹಿಂಗೆ ಬೇಡ ಅದನ್ನು ತಡ್ಕೊಳೋದು ಆಗೋದಿಲ್ಲ. ಏನು ಲಿಂಗ ಅಂದ್ರೆ ಏನಂತ ಮಾಡಿ ನೀನು ಗೊತ್ತಿಲ್ಲ.
ಗೊತ್ತಿಲ್ಲ ನಂಗೆ, ಏನು ಗೊತ್ತಿಲ್ಲ.
ಗುರುಪ ಗುರು ಗುರುವಿನ ಅನ್ನೋದು ಸಾಗಿಸಿದ್ರ ಸಕ್ರಿ ಗುರುದೇವ ಗುರುನ ಮಟ್ಟಿದ್ದದು ಲಿಂಗದೊಳಗೆ ಆಧಾರದು ಅದು ಅದು ಬೇಸ್ ದುಡ್ಕಂದು ಸಾಗುತ್ತ, ಅದು ಸರಿಯಾಗಿ ದುಡಿಬೇಕು, ಸಾಗಲ್ಲ ಅಂದ್ರೆ ಸುಡ್ತೈತೆ ಅದು.
ಹ್ಞೂ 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 ಹ್ಞೂ
ಹ್ಞೂ ಗುರು ಗುರು ಅಂದ್ರೆ ಏನಂತ ಮಾಡಿ ನೀನು ಈಗ ಸಾರಿ ಕಲೀಲಿಕ್ಕೆ ಹೊಡ್ತೀಯಲ್ಲಿ ನೀನು ಮತ್ತೆ ಅದರಂತ ಕಟ್ಟ ಹೊಡ್ತೀಯ.
ಹ್ಞೂ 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 ಹ್ಞೂ
ಅವ್ನ ಗುಣ ಪಕ್ಷ ಮಾಡಿ ನಂದು ಯಪ್ಪ ಮಾಡ್ತೀನಿ ಮಾಡ್ತಿಲ್ಲ ಒಗ್ಗರಣೆ ಹಾಕ್ಬೇಕು ನನಗಂದ.
ಹ್ಞೂ
ಶಿವ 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 ಹಾಕ್ನಪ್ಪ ಅಂದೆ.
ಯಾರು?
ಪಾಂಡ್ರಂಗ ಪಾಂಡ್ರಂಗ ಹಿಂಗೆ ಕುಂತು ಚಾಪೆ ಹಾಸಿ ಗೊಂಗಡಿ ಹಾಸಿ ತಿರ್ಗೊಂಬಿಟ್ಟು ಕುದಿಸಿದ.
ಪಾಂಡುರಂಗ. ಹ್ಞೂ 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 ಹ್ಞೂ
ಹನುಮವ್ವ ನೀನು ನಾಳೆ ಒಗ್ಗರಣೆ ಹಾಕ್ಬೇಕಂದ. ಆಗ ಹಂಗೆ ಹೇಳ್ ಹಿಂಗೆ ಅಣ್ಕಂತ ಕುಂತಿದ್ದೆ ಹಿಂಗೆ ಸಪ್ಪಗ.
ಹ್ಞೂ
ಚಿಂತೆ ಮಾಡ್ತೇವು ನೀನು, ಬರೀ ಚಿಂತೆ ನಿನಗಂದ.
ಹ್ಞೂ ಹ್ಞೂ
ಇಲ್ಲಪ್ಪ ಅಂತಂದು. ಇಲ್ಲ ಒಗ್ಗರಣೆ ಹಾಕ್ತಿಲ್ಲ ಅಂದ.
ಹ್ಞೂ
ಹಾಕ್ನಪ್ಪ ಅಂದೆ. ಹಾಕ್ನಿಂದ ಆಗ ಎರಡು ಚಾಪಿ ಮಾಡಿ ಆಗ ಅಂಗಡಿಗೆ ಹಾಕಿ ಆ ತಿನ್ನೋ ದಿವಸತ್ತು ತಿಂದೆಲ್ಲ ಪ್ರತ್ಯಕ್ಷಕ್ಕೆ ಬಂದು ನನಗೆ ಪರೀಕ್ಷೆ ಮಾಡೋಕೆ ಬಂದ್ಬಿಟ್ಟ.
ಹ್ಞೂ ಹ್ಞೂ
ಮಾಡಿದ ಮಾಡಿ ತಗೊಂಬಂದು ಮಾಡಿದ.
ಹ್ಞೂ
ಈ ಸಲ ಕೊಟ್ಟು ಎಲ್ಲರಿಗೂ ಕೊಟ್ಟು ನಾನು ಊಟ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಚಿಂತೆ ಮಾಡಬೇಡ ನೀನು, ನಿನ್ನ ಆತ್ಮನ ನಿನ್ನ ಮಕ್ಕಳಿಗೆ ಲಿಂಕ್ ಸಾಗುತ್ತೈತಿ, ಸೌಕರ್ಯ ಆಗಿಬಿಡ್ತಾರೆ ಅಂದ.
ಹ್ಞೂ
ಶಿವ ಶಿವ ಬೇಡ್ರ ಆಗಲಪ್ಪ, ಸೌಕರ್ಯ ಆಕಾರ ನಿನ್ನ ಮಕ್ಕಳು.
ಹ್ಞೂ ಹ್ಞೂ
ಈ ಸಣ್ಣರದರ ಕಷ್ಟ ಐತಿ, ಶಾಣ್ಯರಕ್ಕಾರ ಅವ್ರು ಅಂದ.
ಹ್ಞೂ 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 ಅಂತ ಆಶೀರ್ವಾದ ಮಾಡಿ ಹೋದ್ರಾ?
ಹಾಂ ಆ ಥರ ಮಾಡಿದ್ರು.
ಹ್ಞೂ ಓಕೆ ಅಮ್ಮ, ಓಕೆ.
ಆತ ನಂದು ಅವ್ರಿಗೆ ಕೊಟ್ಟೆ, ಮತ್ತು ಮಾತು ಕೊಟ್ಬಿಟ್ನೆ.
ಹ್ಞೂ ಹ್ಞೂ ಹ್ಞೂ
ಕೊಡಕ್ರಿ ಏನು ಇತ್ತ ಏನು ಏನು ಮಾಡ್ತಂದು ಏನ ಗೊ ಆತಗ ಗೊತ್ತದು, ನಂಗೆ ಗೊತ್ತಿಲ್ಲ.
ದೇವರು.
ದೇವ್ರು ದೇವ್ರಿಲ್ಲ ಅಂತ ಹೆಂಗೆ ಅಂತೀನಿ ನೀನು?
ಹ್ಞೂ ಹ್ಞೂ ಹಾಂ ಅದಾನ ಅದಾನ.
ದೇವ್ರು ಅದ ಅದಾನ ಅದಾನ ದೇವ್ರಿಲ್ಲ ಕರ್ಲಪ್ಪ.
ಹ್ಞೂ ಹ್ಞೂ
ಗುಣ ಪ್ರತ್ಯಕ್ಷಕ್ಕೆ ಗುಣ ಒಂದು ಪ್ರತ್ಯಕ್ಷ ಆಗ್ಬೇಕು.
ಪರ್ ಪರೀಕ್ಷೆನೂ ಮಾಡ್ತಾನಾತ.
ಪರೀಕ್ಷೆ ಮಾಡ್ತಾನ, ಮುಟ್ಟು ನೋಡ್ತಾನ, ಕಸಗಂತಾನ, ಹಾಂ ಮತ್ತೆ ಕೊಡ್ತಾನೆ ಕೊಡ್ತಾನ.
ಹ್ಞೂ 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 ಕೊಡ್ತಾನ. ಹ್ಞೂ ಕಣ್ಣು ಕಾಣ್ತಾವನೇಮ್ಮ?
ನಾನು ಅನ್ನೋ ಇದು ಇದು ಬರೀ ಭಾಳ ಐತಿದು.
ಭಾಳ ಐತೆ.
ಇದಕ್ಕೆ ಮಾಡ್ರಂದ್ರೆ ಮಾಡಲ್ಲ ಆಪ್ರೇಷನ್ ಅವರು, ಇದಕ್ಕೆ ಮಾಡಿದ್ರು. ಈ ಕಣ್ಣು ಕಾಣುತ್ತೆ, ಇದರಿಂದ ಕಾಣುತ್ತಾ?
ಕಾಣುತ್ತ, ಅದು ಒಂದು ಸ್ವಲ್ಪ ಕಾಣುತ್ತ, ಇದು ಕಾಣಂಗಿಲ್ಲ.
ಹ್ಞೂ ಕಾಣಂಗಿಲ್ಲ, ಪರಿ ಹೆಚ್ಚೈತಿದು.
ಹ್ಞೂ ಕಿವಿ ಕೇಳ್ತಾವ?
ಪರಿ ಕಿವಿ ಕೇಳ್ತಾವ, ಕಿವಿ ಏನೇನೇ ಆಗಿಲ್ಲ ನಾವು.
ಕಿವಿ ಕೇಳ್ತಾವ. ಹ್ಞೂ ತೇಕು ದಮ್ಮ ಏನಿಲ್ಲ?
ಕೆಮ್ಮಂತ ಹಾಕದ್ದಿಲ್ಲ ನನಗೆ, ಓದೋಡಿ ಇಲ್ಲ.
ಇಲ್ಲ. ಹಾಂ, ಕಮಕ್ಕನಲ್ಲ, ಅಷ್ಟು ಗಟ್ಟಿದ್ರಿ ನೀವು.
ಕೆಮ್ಮಂತಕ್ಕದ್ದು ಕೇಳೋದು ನಾನು ಯಾವ್ಯಾವ್ದಿಲ್ಲ.
ನಡ ನೋವಿಲ್ಲ, ಮೊಣಕಾಲು ನೋವಿಲ್ಲ. ಹ್ಞೂ
ಆಗ ಅಡ್ಡಾಡಿ ಬಿಡ್ಬೇಕು, ಚಟಕ್ ಪಟಕ್ ಚಟಕ್ ಪಟಕ್ ಹೋಗ್ಬಿಡ್ಬೇಕು.
ಹಂಗೆ ಅಡ್ಡಾಡ್ತೀರಿ?
ಹ್ಮ್
ಹಣ್ಣನ್ನಾದ್ರೂ ಮಾನೆ ಹಣ್ಣು ಚಲೋ ಅಡಿ ಆದ್ರೆ ತಿಂದು ನಾನು.
ಮಾವಿನ ಹಣ್ಣು ಚಲೋ ಅಡಿ.
ಅಡಿ ಅಡಿ ಹಾಕಿದ್ದು ಹೋಗ್ಬೇಕು.
ಹಂಗುದ್ರ ತಿನ್ನೋರು ನೀವು.
ಹಂಗದಿತ್ತೆ ನಾವು.
ನೀವು ಯಾವಾರ ತರ್ದಿರ್ತಾರಲ್ಲ ಅಂಗಡಿಯಾಗಿಂದ, ಅವ್ನು ತಿನ್ನಲ್ಲ.
ಸಪ್ಪಟಿ ಸಿದಿಯವು ಬಿಟ್ಟಿದ್ದಿಲ್ಲ.
ಚಲೋ ಇಲ್ಲ.
ಶಿಕಾಣಿ ಚಲೋ ಇಲ್ಲ. ಒಂದು ಡಬ್ರಿಗೆ ಹಿಂಡಿ ಬೆಲ್ಲಕ್ಕಿ ಶಿಕಾಣಿ ಮಾಡ್ತಿದ್ರು ನಮ್ಮ ಓನರು.
ಹ್ಮ್
ಚೊಂಗುಟಿಗೆ ಹಾಕಿಕ್ಕಿಂದು ಉಂಡು ಬಿಟ್ಟಿವಿ ನಾವು.
ಹ್ಮ್
ಅದು ಆರೋಗ್ಯ ನಮ್ಗೆ.
ಹ್ಮ್
ಅದು ಆರೋಗ್ಯ ಜಗ್ಗಿ ಉಂಡು ನಾವು.
ಹ್ಮ್ ನೀವು ಚೆಕ್ ಚೆಕ್ ಮಕ್ಳು ಹಾಕಿ ಕುಂತಿರಲ್ಲ, ಹಂಗ ಹಾಕ್ಯಂಡ್ ಕುಂದ್ರಕ್ ಬರಲ್ಲ ಅಂತ ಅವ್ರಿಗೆ. ಏನಂತೀವ ಇದಕ್ಕ? ನಮಗ ಇನ್ನೊಂದ್ ಸ್ವಲ್ಪ ದಿನಕ್ಕೆ ಹೋದ್ರ ಚೆಕ್ ಮಕ್ಳು ಹಾಕ್ಯಂಡ್ ಕುಂದ್ರಕ್ ಬರಲ್ಲ ಅನ್ಸುತ್ತ ನನಗ ಅನಸ್ತೈತೆ ಹಂಗ. ನಿಮ್ಮಂತ ಯೋಗ ನಾವು ಪಡೆದಿಲ್ಲಲ್ವ?
ನಮ್ಗೆ ಏನಿಲ್ಲಪ್ಪ.
ಹಾ?
ಏನು ಸುದ್ದಿ?
ಹ್ಮ್ ಈ ಕಳತನ, ಮೋಸ, ವಂಚನೆ ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಅದ್ರಾಗ ಮಾಡಬಾರ್ದು.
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 ಹ್ಮ್
ಮಾಡಬಾರ್ದು. ಅದನ್ನು ಅಲ್ಲಿ ಅದು ಬಾಯ್ ಮಾಡ್ತಾರೆ. ಏ ಅಲ್ಲ ತಡೀರಿ, ತಡ್ಕೋಬೇಕು.
ಹ್ಮ್ ಹ್ಮ್
ಅದು ಉಳಿಸ್ಬೇಕು, ಉಳಿತಾಯ ಮಾಡ್ಬೇಕು.
ಉಳಿತಾಯ ಮಾಡ್ಬೇಕು, ಇನ್ನೊಬ್ಬರಿಗೆ ಅನ್ಯಾಯ ಮಾಡಬಾರ್ದು.
ಮಾಡಬಾರ್ದು.
ಹ್ಮ್
ಮಾಡಬಾರ್ದು. ನಮ್ದ ಹೋಗ್ಲಿ ಇನ್ನ.
ಹ್ಮ್ ಹ್ಮ್
ನಮ್ಗ ಅಂದ್ರೆ ಒಂದು ಮಾತು. ಶಿವನಾಥ ಧರ್ಮೇಜ.
ಹ್ಮ್ ಧರ್ಮನ ಕಾಪಾಡೋದು.
ಧರ್ಮ ನಾವು ಕಾಪಾಡ ಧರ್ಮ ಕಾಪಾಡ್ತಾ ನಾನಂದ್ರೆ ಏನು ಕತೆ ಏನಾಗಲ್ಲ.
ಏನಾಗ ಹ್ಮ್ ಹ್ಮ್ ಎಲ್ಲ ನಿಮ್ದಪ್ಪ ಅನ್ಬೇಕು.
ನಮ್ಮನ್ನ ಸುಡ್ತತೆ. ಎಲ್ಲ ನಿಮ್ದು ಅನ್ಬೇಕು.
ಹ್ಮ್
ಅವ್ರ ತಿಪ್ಪಲ ಅವ್ರಿಗೆ, ನಮ್ಮ ತಿಪ್ಪಲ ನಮ್ಗೆ ಇರ್ತತ.
ನಮಗ ಹ್ಮ್
ಅಲ್ಲಂದ್ರೆ ಆ ಮತ್ತೆ ಹೋತಪ್ಪ ಒಂದು ಮಾತು ಆಗಿ ಹೋತು, ಆಗಿ ಹೋತು.
ಹ್ಮ್ ಹ್ಮ್ ಈ ಹುಟ್ಟು ಸಾವಿನ ಬಗ್ಗೆ ಏನ್ ಹೇಳ್ತೇವ?
ಸಂಸಾರ. ಮತ್ತು ಹುಟ್ಟು ಸಾವು ಇದ್ದದ್ದಲ್ಲ.
ಹುಟ್ಟು ಸಾವು ಇದ್ದದ್ದ.
ಇದ್ದದ್ದ.
ಹ್ಮ್
ಬರೋದು ಇದು ಬರೋದು ಗೊತ್ತೈತಿ, ಹೋಗೋದು ಯಾಕೆ ಗೊತ್ತಿಲ್ಲ?
ಹ್ಮ್
ಹಾಂ, ಹೋಗೋದು ಯಾಕೆ ಬರಲಿಲ್ಲ ಅಂತ ಆತ. ಇದನ್ನ ಒಂಬತ್ತು ತಿಂಗಳು ಆತಂದ್ರೆ ಬರ್ತಂತ ಹೇಳ್ತಿ ಹೇಳಿದ್ವಿ.
ಹಾ ಎಂತ
ಒಂಬತ್ತು ದಿವಸ ತಿಂಗಳು ಹೋತು, ಒಂಬತ್ತು ದಿನ ಆತಂತ ಬಂದು ಕರೆಕ್ಟ್ ನಿನ್ನ ದಬ್ಬಿ ಬಿಡ್ತಾನೆ ಕಡೆಗೆ.
ಕರೆಕ್ಟ್ ಹೇಳ್ತಾರೆ ಈಗ. ಹಾ ಬಂದ್ಬಿಡ್ತೀವಿ.
ತಾಯಿ ಹೊಡೆದು ಬಿಟ್ಟು ಎಣ್ಣೆ ಆಗ್ಲಿ ಗಂಟೆಗೆ ಬಂದು ಬಿಡುತ್ತಾ. ಇದು ಹೋಗೋದು ಯಾಕೆ ಬರ್ದಿಲ್ಲ
ಇಲ್ಲಿ ಇಲ್ಲೇ ಐತ್ ನೋಡ ಮಾತಿದು. ಎಂತ ಮಾತು ಹೇಳಿದೆವ ನೀನು?
ಕೇಳಿಬಿಡಕ್ಕೆ ನಾನು.
ಹಾ ಕೇಳಿದೇನ ಪರಮಾತ್ಮ?
ಯಾಕೆ ಬಿಟ್ಟಿಲ್ಲ ಅಂದ್ ಇದನ್ನ ಇದನ್ನ ಯಾಕೆ ಬಿಟ್ಟಿದ್ದೆ ಕೇಳ್ಬೇಕು, ಕೇಳ್ಬೇಕು ಪರಮಾತ್ಮ ಬಿಡ್ಬ ಯಾವಾಗ ಆವಾಗ ಇದ್ದಿದ್ರೆ ಬಿಡ್ದಿದ್ದಿಲ್ಲ ನಾನು. ಕೇಳೇ ಬಿಡಕ್ಕೆ ನಾನು.
ಈ ಇದ್ರಿಗೆ ಅದ್ರ ಕೇಳಬಿಡಕ್ಕೆ.
ಕೇಳೇ ಬಿಡಕ್ಕೆ ಕೇಳಿಬಿಟ್ಟಿನಿ. ಪ್ರತ್ಯಕ್ಷ ಕಂಜಿ ಕೊಟ್ಟಾರ ನನಗೆ. ಕೊಟ್ಟಾರಪ್ಪ, ಕೊಟ್ಟಾರ.
ಕೊಟ್ಟಾರ. ಹ್ಮ್
ಕೊಟ್ಟ ಕೋತಿ ತುಂಬ ಮ್ಯಾಲೆ ಕುಂತೋಗ್ಯಾವ ನನಗೆ.
ಕೋತಿ ಮಂಗೆ ಕೂತಾಗ.
ಓ ಹನುಮಪ್ಪ ಅನ್ಸಿಬಿಟ್ಟ ನಾನು. ಬಿಟ್ಟಿಲ್ಲ ಬಿಟ್ಟಿಲ್ಲ.
ಹ್ಮ್ ಹ್ಮ್
ಹನುಮಪ್ಪಂದು ಹನುಮಪ್ಪಂದು ನಡೆಯದ ನಡೆಯದ ನಡೆದ ಹಿಂಗೆ ಕುಂತಿದ್ವಿ ಸಾಲಕ.
ಹ್ಮ್ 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 ಹ್ಮ್
ಇದ್ರಂತಾಗ ಬಂದಿದ್ದ ಗುರುನಾಥ ಪಾಂಡ್ರಂಗ ಅಲ್ಲಿಗೆ ಬಂದ. ಅಲ್ಲಿಗೆ ಬಂದ ಬರೋ ಬಾ ಹನುಮವ್ವ ಹನುಮಂತಿ ಬಾ ಬಾ ಅಂದರು.
ಹ್ಮ್
ನನಗೆ ಇತ್ತು ನಡೆದಿದ್ದೆ ಇತ್ತು ತಿಂಗಳ ತಿದ್ದ ಮಗ.
ಹ್ಮ್ ಮಗ ಹ್ಮ್
ಅದು ಹುಚ್ಚು ಒಯ್ಯೋದು ಹೇಳೋದು ಮತ್ತೆ ಅದು ನಾರ್ತ ನೋಡ ನೋಡ ಗೊಯ್ ಅಂತದ್ದು ಅಲ್ಲ.
ಹ್ಮ್ ಹ್ಮ್ ಹ್ಮ್
ಏನಂತಾರ ಏನ ಹೊರಗೆ ಹೋದ್ರೆ ಏನಂತಾರ ಏನ ನೋಡ ಬರ್ತಾವ.
ಹ್ಮ್ ಹ್ಮ್
ಬರ್ತ್ನಾಳೆ ಬರ್ತೀನಿ ಬರ್ತೀನಿ, ಇಲ್ಲ ಬಾ ಇಲ್ಲ ಬಾ ಅಡಿಕೆ ಕೊಡ್ತೀವಿ ಬಾ ಬಾ ಹೋಗಿ ಕುಂತ್ಕೊಂಡು ಅಡಿಕೆಲಿ ಹಾಕ್ಯಂದ ಅದು ಬೈಸರಿ ಗಿಡ ಹಿಂಗಿತ್ತು.
ಹ್ಮ್ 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 ಹ್ಮ್
ಬಿಡು ಕುಂತಿದ್ವಿ. ಮ್ಯಾಲೆ ಬಂದು ಇಲ್ಲಿ ಕುಂತು ಬಿಡ್ತೀವಿ.
ಹ್ಮ್.
ಕುಂತಾಗ ಯವ್ವ ಅಂತ ನೆಲಕ್ಕೆ ಬಿದ್ದುಬಿಟ್ಟೆ.
ಹ್ಮ್
ಅಯ್ಯ ಅದೇನು ಮಾಡಗ ಸುಮ್ಕರೋ ನಮ್ಮಂತಿ ಏನು ಮಾಡಗಲ್ಲ, ತಲೆ ಹಿಂಗೆ ಪರ ಪರ ಕೆರ್ದು ಒಂದು ಸೊಳ ಪಳ ಹಾಕ್ಯಂಡು ತಿಂದು ಹೋಗ್ಬಿಡ್ತೀವಿ.
ಹ್ಮ್ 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 ಏನ್ ಪಾನ್ ತಿಂದು ಹೋತ?
ತಿಂದು ಹೋಗ್ಬಿಟ್ಟು ಆತ ತಿಂದು ಹೋಗಿ ಎಲ್ಲ ಪರಿಹಾರ ಮಾಡಿ ಬ್ಯಾಸ್ನಾನಿ ಅಮ್ಮ ತುಡಿಗೆ ಅಂತ ಬ್ಯಾಸಕತ್ತೆ ನೋಡ್ರಿ.
ಹ್ಮ್ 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 ಹ್ಮ್
ನಾವು ಕುಡ್ಗ ನಾವು ಏಯ್ ಕುಡ್ಗಳ ಬೇ ಪ್ರತ್ಯಕ್ಷ ಅಂಜಿಲ್ಲ ದೇವ್ರಿಗೆ, ದೇವ್ರಿಗೆ ಲಡಾಯಿ ಮಾಡ್ತ ನಾನು.
<laughs> ಆ. ಹ್ಮ್ ಹೌದಲ್ಲ?
ಮನುಷ್ಯರಿಗೆ ಅಂಜಿಲ್ಲ, ದೇವ್ರಿಗೆ ಅಂಜಿಲ್ಲ. ನಾನು ಕೂಡ ಲಡಾಯಿ ದೇವ್ರದ್ದು, ದೇವ್ರು ಕೂಡ ನಾನು ಲಡಾಯಿ ಅಂದಾಗ ಅದು ಸಪ್ಪಂದಾಗ ಬಂದು ಕೆರೆ ಕರ್ಕೊಂಡೋಗಿ ನೀರು ಹಾಕ್ತಾನೆ.
ಓಕೆ ಅಮ್ಮ. ಹ್ಮ್ ಹಾ
ಏನು ಬಂದ್ರೆ ನನ್ನ ಕಷ್ಟನ ಪರಿಹಾರ ಮಾಡ್ತ ನಾನು ಅಂತ ಮಾಡಿಬಿಡ್ತಾನೆ.
ಹ್ಮ್ ಮಾಡ್ಬಿಡ್ತಾನ. ಓಕೆ ಅಮ್ಮ, ನೀ ಖುಷಿಯಾಗಿ ನೀ ನಗ್ನಗ್ತಾ ಇರೋದೇ ನಮ್ಗೆ ಆಸೆ ನಮ್ಗೆ. ಆ ಹಾ ಈಗ ನಿಮ್ಮ ಮಗಗೆ ಎಷ್ಟು ವಯಸ್ಸವ?
ಸ್ವಲ್ಪ ಬೆಂಕಿ ಚಲೋ ಮಗಳಿಗೆ
ಹಾ, ಹಿರೇ ಮಗಗ.
ಆತಗ
ಹಾ
ಅರವತ್ತಾಗಿರ್ಬೇಕು.
ಅಲ್ಬೇ ಅಮ್ಮ, ಅವ್ರಿಗೆ ಅರವತ್ತು ವರ್ಷ, ನಿನಗ ಆ ಎಪ್ಪತ್ತು ಎಪ್ಪತ್ತು ಅಂತ.
ಅಲ್ಲ ಅರವತ್ತ ತೊಂಬತ್ತು ನೂರು ಆಗ್ಯಾವ ಬಿಡಪ್ಪ ಯಪ್ಪ ನಂಗೆ.
ಹಾ, ಅಲ್ಲ ನೂರ ಹತ್ರ ಅದಾರ ಅವ್ರು. ಹಾ ಹಾ ಎಷ್ಟಾಗ್ಯಾವಮ್ಮ? ಒಂದ್ ನೂರು ವಯಸ್ಸು ಅದಾವ ನಿನ್ಗ.
ಅದಾವ ಅದಾವ
ಹಾ ಶತಾಯುಷಿ. ಹ್ಮ್ ಖುಷಿ ಆಗತ್ತವ. ಹಾ ಇನ್ನ ಏನ ಇನ್ನೂ ನೂರು ವರ್ಷ ಬಾಳ್ ನೀನು
ಖುಷಿ ಅದು. ಏ ಅಪ್ಪೋ ಶಿವ ಸಾವು
ನಮಗ್ ನೋಡಕ್ ಬೇಕ. ಅವಾಗ ಅವಾಗ ಬಂದಾಗ ನೀನ್ ಸಿಗ್ಬೇಕು ನಮ್ಗ.
ನಾವು ನಿಚ್ಚ ಗುರುನಾಥ್ ನಿಚ್ಚೆ, ಗುರುನಾಥ್ ನಿಚ್ಚೆ ಅದ ನನಗೆ ಪಾಂಡ್ರಂಗ ಅವ ಇಟ್ಟರೆ ನೋಡೋಗ್ರಿ
ಹಾ ಗುರುನಾಥ್ ನಿಚ್ಚೆ. ಹ್ಮ್ ಪಾಂಡುರಂಗನ ಭಕ್ತಿ ನೋಡವ ನೀನು. ಅವಾಗ ಬಾ ಬಾಯ್ತಲ್ಲ ನಿನಗ ಬಾಯಾಗ ನೀನು ಪಾಂಡುರಂಗ ನುಲಿತೇನ ಬರ್ತಾನ.
ಆತಂದದು. ಆತನ ಪಾಂಡ್ರಂಗ ನೆನೆಸ್ತಾ ಇರ್ತದ ಉಣಗಲ್ಲ ಮಲ್ಕನಗಲ್ಲ ನಾನು.
ಹ್ಮ್ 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 ಅಷ್ಟು ಭಕ್ತಿ ನಿನಗ.
ಆತನ ನೆನ್ಸೇ ಮಕ್ಕಬೇಕು ನಾನು. ಅಷ್ಟು ಭಕ್ತಿ ನನಗೆ.
ಹ್ಮ್ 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 ನಿಮ್ಮ ವಯಸ್ಸಿನೊಳಗ್ ಕಾಯಕ ಏನ್ ಮಾಡ್ತಿದ್ರಿ ನೀವು?
ಭಕ್ತಿ ಅಂದ್ರೆ ಚಂದ ನನಗೆ, ಬಲು ಖುಷಿ. ನಾವು ಕಾಯಿ ಕಾಯಿ ಏನು ಮಾಡೋದಪ್ಪ,
ಕೆಲಸ
ಕೆಲಸದ ಹೋಗ್ತಂತೆ
ಚಾಪಿ ಎಣೆದು ಮಾರೋದಂದಿಲ್ಲ ಹೇಳಾದ್ರೆ.
ಗ ಆಳ್ಕೋಗಿದ್ವಿ, ಗರಿ ತರ್ತಿದ್ವಿ ಕುಯ್ಕೊಂಬಂದು ತಗೊಂಬಂದು ಇಂಥದ್ದೊಂದು ಹೊರಿ ಪೆಂಡಿ ಕಟ್ಕೊಂಬಂದು ಇಲ್ಲಿ ಹಾಕಿ ಉದ್ದಕ್ಕೆ ಹಾಕಿ ಬಿಸಿಲಿಗೆ ಒಣಗಿ ಬಿಡ್ತದ್ದು.
ಹಾ ಹ್ಮ್ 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 ಹ್ಮ್
ಎರಡು ದಿನಕ್ಕೆ ಒಣಗ್ತದ್ದು.
ಹ್ಮ್ ಹ್ಮ್
ಈಗ ಬಿಸಿಲಿಲ್ಲಲ್ಲ, ಎರಡು ದಿನಕ್ಕೆ ಒಣಗಿದ ಮೇಲೆ ತಗೊಂಡು ಒಡೆದು ಈಗ ಒಡ್ಕೊಡ್ರಪ್ಪ ಅಂತ ದಿಕ್ಕು ಕೊಡ್ತಿದ್ದೆ, ಹಿಂಗೆ ಹಿಂಗೆ ಒಡ್ಕೊಡ್ತಿದ್ರು.
ಹ್ಮ್ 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 ಹ್ಮ್
ಚಾಪಿ ಎಳೆದು ಅಂಗುಲ್ಕೊಂಡಿಗೆ ಹೋಗಿ ಹಾಕಿ ರೊಕ್ಕ ತರ್ತಿದ್ವಿ.
ಹ್ಮ್
ರೊಕ್ಕ ತಗೊಂಬಂದು ಜೋಳ ಹಾಕ್ತಿರ್ತಿದ್ವಿ.
ಹ್ಮ್
ಜೋಳ ಹಾಕ್ಕೊಂಬಂದು ಬೀಸ್ಗೆಂದು ಒಂದು ಹತ್ತೆರಡು ತೊಡೆದು ಶುಂಠಿ ಮಾಡಿ ಆಳಿಗೊಂದು ಚೌಟು ಆಳಿಗೊಂದು ಚೌಟು ಹಾಕ್ತಿದ್ವಿ ಅವ್ರಿಗೆ.
ಹ್ಮ್
ಒಂದೊಂದು ಚೌಟ ಒಂದು ಒಂದೊಂದು ಚೌಟ ಉಸಿಂದ ಅದ್ರಕ್ಕೆ ಏನಿಲ್ಲ
ಒಂದೊಂದು ಚೌಟ್ ಹಾಕ್ಬೇಕು. ಹ್ಮ್ ಅದ್ರಾಗ ಏನ್ ಉಣ್ತಿದ್ರಿ? ಅದವ ಅದ ಸೊಂಟಿ ಅಷ್ಟೇ, ಮಜ್ಜಿಗೆ.
ಅಷ್ಟೇ. ನೀರು ನಾನು ಇದ್ದಿಲ್ಲ ಅವಾಗ. ನೀರು ಉಪ್ಪು ಹಾಕ್ಯಂದು ಹಂಗೆ ತುಂಬ ಮಾಡ್ಕೊಂಡು ಕುಡಿಸ್ಬಿಡ್ತೀವಿ.
ಹ್ಮ್ ಅಲ್ ಬೇವು ಅದು ಚಲೋ ಆಕೇತೇನ?
ಏನೇನೇನೇನು ಹೊಟ್ಟೆ ಈಗ ನೋಡಿ ಹೊಟ್ಟೆ ಇರ್ತದೆ, ಹೊಟ್ಟೆ ಜಾಡಿಸಿಲ್ಲ, ಜಡ್ಡು ಅಂತಕ್ಕ ಚಳಿ ಜ್ವರನೂ ಗೊತ್ತಿಲ್ಲ.
ಅವಾಗೇನು ಜಡ್ಡಿದ್ದಿಲ್ಲ, ಅವಾಗ ಜಡ್ಡಿದ್ದಿಲ್ಲ.
ಜಡ್ಡ ಇದ್ದಿಲ್ಲ.
ಚಳಿ ಯಾರು ಬಂದವನ ಹ್ಞೂ ಬಂದ ನೋಡು, ಏ ಅಂತ ನುಚ್ಚು ಮಜ್ಜಿಗೆ ಉಣಿಸ್ಬಿಡ ಹನುಮ ಆರಂಭಕತೆ.
ಚಳಿ ಜ್ವರ ಬಂದ್ರೆ ನುಚ್ಚು ಮಜ್ಜಿಗೆ.
ಹ್ಞೂ ಅದರಕ್ಕೊಂದು ಉಳ್ಳಾಗಡ್ಡಿ ಸಣ್ಣ ಹಿಂಡಿ ಕಲಸಿ ಕಣ್ಣು ಮುಚ್ಕೊಂಡು ಒಂದು ಗಂಗಳು ಇಷ್ಟಡ್ಡಲ್ಲ ನಿಂತದು, ಕಣ್ಣು ಮುಚ್ಕೊಂಡು ಗಟ್ಟ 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 ಕುಡ್ದು ಕುಡ್ತಾ ಕುಡ್ದು ಒಂದು ಸೀರೆ ಹೊಚ್ಚಿ ಬಾರಿಸಿ ಬಿಡ್ತದ್ರು.
ಏನ್ ಬೇವ ಅದು? ಹ್ಮ್ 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 ಹ್ಮ್
ಜರಾಗ ನಿಂತಪ್ಪ.
ಹ್ಮ್
ನಿದ್ದೆ ಮಾಡಿ ನಿದ್ದೆ ಮಾಡಿಬಿಟ್ರೆ ಮೈ ಮೇಲೆ ಕೈ ಇಟ್ಟು ನೋಡು, ಏಯ್ ಜರ ನಿಂತಾವ ಅಲ್ಲಿ ಸಣ್ಣ ಸಣ್ಣ ಹೊರ್ಗಾಡು ಅಂತ ಜಡ್ಡು ಅವಾಗ.
ಹ್ಮ್ ಹ್ಮ್ ಅದ ಔಷಧಿನ?
ಅದು
ಭಾರಿ ಹೇಳಿದ್ ಬಿಡುವ ನೀನು.
ಕವಳೆ ಹಣ್ಣು ಗಿಡದಾಗ ದಬ್ಬಗಳನ್ನು ನಿಂತಿರ್ತಾವ ಸುಂಕು ಕೆಂಪನು ಒಂದೊಂದು ತಟ್ಟಿ ತಿಂದಿ ನಾನು.
ಹಾಂ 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 ಕೆಂಪನು. ಹ್ಮ್ ಅಗ್ಗ.
ಆದ್ರೆ ಅದು ಶಕ್ತಿ ಜಾಸ್ತಿ ನಂಗೆ, ಅಯ್ಯ ಶಕ್ತಿ ಜಾಸ್ತಿ ಅದು.
ಶಕ್ತಿ ಅನ್ನೋದು ನೋಡ್ರವ,
ಮತ್ತು ನಾನು ಕೂಗಿದ್ವಿ ಹೋದ ವಾರವ ಅದ್ರ ಮೇಲೆ ಮುಳ್ಳಿತ್ತಂದ್ರೆ ಮುಳ್ಳು ನೈ ಕೊಡ್ತಾ ತಗೋತಿದ್ವಿ.
ಮುಳ್ಳಿರ್ತಾವಲ್ಲ ಅದ್ರ ಮ್ಯಾಗ. ಹ್ಮ್
ತಪ್ಪಲ ತಗೊಂಡು ಹಿಂಗೆ ಬರೋ ಸುಂಕು ಊಟ ಕಳ್ದು ಈಗ ಹಂಗೆ ಗಿಡದ ಹಿಂಗೆ ಒಕ್ಕಟ್ಟು ಹಿಂಗೆ ಒಕ್ಕಟ್ಟು ಬಿಟ್ರೆ ಬ್ಯಾ ಇಟ್ಟು ಬರೋದದು.
ಹ್ಮ್ ಹ್ಮ್ ಹಾ ತಿಂದ್ಬಿಡೋದು,
ಅದ್ರ ಪಿಂಡ ತಿಂದು ಬಿಡೋದು, ತೊಗೊಂಡು ತಟ್ಟಿ ತಿಂದವಳು. ಅದ ಜಾಸ್ತಿ ನಮ್ಗೆ.
ಅದ ಆರೋಗ್ಯ.
ಕವಳೆ ಹಣ್ಣು ಕವಳೆ ಹಣ್ಣು ಇಷ್ಟಿಷ್ಟು ಕಂಚಾಗ ಮುಳ್ಳ ಕೈಟವಳು ಕಕ್ಕ ಹಾಂ ಅವ ಕವಳೆ ಹಣ್ಣು ಗನಸಿವಿ ಕರೋಗ ಗನಸಿವಿ ಹಾಲಾಗಿರ್ತದ.
ಹ್ಮ್ ಕಾರಿ ತೆಂಗು ಕಾ ಕೌಳಿ ಹಣ್ಣು ಅಂತಾರಲ್ಲ ಅವೇ. ಹ್ಮ್ ಶಿ ಹ್ಮ್ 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 ಅಂಥವು ತಿಂದಿರಿ ನೀವು?
ಕುದು ಅಂಥವು ತಿಂದ್ವಿ ನಾವು.
ಹ್ಮ್
ಇಷ್ಟಿಷ್ಟು ಹೊರ್ಕೊಂಡು ಒಂದೊಂದು ಬುತ್ತಿರ್ಬೇಕು ಕಟ್ಗೆನದು ಒಣಮೃತ ಪ್ರಾಯಕ್ಕೆ ಅವು ನೋಡಿ ಕಟ್ಕೊಂಡ್ಬಿಡ್ತಿದ್ವಿ, ಹಣ್ಣು ಹಾಕೋದು ತಿಂದು ಬಿಡೋದು.
ಹ್ಮ್ ಹ್ಮ್ ಹಿಂಗ ಮಾಡ್ಕೊಂಡ್ ಜೀವನ ಮಾಡಿರಿ.
ಹಿಂಗೆ ಮಾಡಿ ಜೀವನ ಮಾಡೀವಿ ನಾವು. ಹಣ್ಣಿನ ಜೀವನನ ಜೀವನ ನಮ್ಗೆ.
ಹ್ಮ್ ನಿನ್ ನಿನ್ ನಿನ್ನಟ್ ಮನಸ್ಸು ನಮ್ಗೆ ಎಲ್ಲಿ ಬರುತ್ತೆ ಹೇಳವ?
ಜೋಳ ಇತ್ತು ಕಾಳು ಇತ್ತು
ನಮ್ಮ ಮನಸ್ಸು ಇನ್ನೂ ಚಂಚಲ ಐತೆ, ನಮ್ಮ ಮನಸ್ಸರ ಇನ್ನೂ ಸ್ವಲ್ಪ ಕೆಡ್ತೈತೆ. ಆದ್ರೆ ನಿನ್ನ ಮನಸ್ಸು ಪವಿತ್ರವಾದ ಮನಸ್ಸು ನಿಮ್ದು. ನಿಮ್ಮಂಥವ್ರ ಮನಸ್ಸು ಈಗ ಕಾಲದಾಗ ಸಿಗಲ್ಲ ಹುಡುಕ್ಯಾಡಿದ್ರ.
ಇಲ್ಲಪ್ಪ
ಮಾತಿಗೆ ಮಾತಿಲ್ಲ, ಆ ಮಾತಿಗೆ ಬೆಲೆ ಇಲ್ಲ, ಆಮೇಲೆ ನಂಬಿಕೆ ಇಲ್ಲ, ವಿಶ್ವಾಸ ಇಲ್ಲ ಈಗಿನ ಕಾಲದ ಜನರ.
ಇಲ್ಲ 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 ಇಲ್ಲಿ ಏ ಹಂಗಲ್ಲಪ್ಪ ನಾವು.
ನೀವು ಹಂಗಲ್ಲಲ್ಲ. ಹಾ
ಒಟ್ಟು ಒಂದು ಸತ್ಯಕ್ಕೆ ಸಾವಿಲ್ಲ, ಧರ್ಮಕ್ಕೆ ಉಳುವಿಲ್ಲ.
ಹ್ಮ್ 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 ಧರ್ಮದಿಂದ ನಡ್ಕೊಂಡ್ರೆ ಉಳಿಗಾಲಿಲ್ಲ ಈಗಿನ ಕಾಲದಾಗ.
ಧರ್ಮ ಮಾಡಿ ಉಳಿತದೆ, ಉಳಿದಾಗಿಲ್ಲ ಈಗಿನ ಕಾಲದಾಗ.
ಹ್ಮ್
ಬ ಇಡೀ ಹೂ ಅಂತಾರೆ, ಅಲ್ಲೇ ಬಿಟ್ಬಿಡ್ತಾರ.
ನಡಿಯವಣ. ಹಾ ಉಳಿಯಂಗಿಲ್ಲ, ಉಳ ಉಳಿಯಂಗಿಲ್ಲ ಉಳಿಯಂಗಿಲ್ಲ.
ಮತ್ತು ಅದೇ ಉಳಿತೈತಿ ಉಳಿತೈತಿ ಅಂತ ಧರ್ಮ ಏನಾರು. ಕಾಣ ರಾಶಿ ಮಾಡ್ತಿದ್ರಲ್ಲ, ಅವು ಕರ್ಕೊಂಡು ಹೋಗಿ ಅಂತಂತ ಸೀರೆ ಹೊಚ್ಕೊಂಡು ಹಿಂಗೆ ಹಿಂಗೆ ಸೀರೆಯಾಗ ಮುಚ್ಕೊಂಡು ಮಕ್ಕಂತಿದ್ವಿ.
ಹ್ಮ್
ಕಾಣ ಸುತ್ತಾರ್ದ ಒಂದೊಂದು ತಾಟು ಜೋಳ ಕೊಡ್ತಿದ್ರು. ರಾಶಿ ಮಾಡಿದಾರೆ ಅವರು.
ಹ್ಮ್ ಹ್ಮ್
ಅವನ ತಗೊಂಬಂದು ಅವತ್ತು ಎರಡು ದಿನ ಮೂರು ದಿನ ಹೊಟ್ಟೆ ತುಂಬ ಉಂಟಿದ್ವಿ.
ಹ್ಮ್
ಹ್ಞೂ ತಾ ಪರಿತಾಪ.
ಹ್ಮ್ ಹ್ಮ್ ಹ್ಮ್
ಪುಣ್ಯಾತ್ರ ಅವ್ರು ದಾನ ಮಾಡ್ಯಾರ ಅವರು.
ಹ್ಮ್ ಹ್ಮ್
ಈಗ ದಾನದಾರ ಇಲ್ಲ, ಅವ್ರ ಹೊಟ್ಟೆಲಿ ಹುಟ್ಟಿದಾರ ದಾನದಾರ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಕಣ ಹದಿನಾರು ಮಾ ಕಣ ಸಾರಿಸಿ ಬರ್ತಿದ್ವಿ.
ಹ್ಮ್ ಈಗಿನ ಕಾಲದಾಗ ಕಣನ ಇಲ್ಲಲ್ಲ ಇವ, ನೋಡ್ತಂದ್ರೆ ಸಿಗಲ್ಲ ಈಗ ಕಣ.
ಅವ್ರು ಅವ್ರು ಮಾಡೋದು ಹೇಳ, ನಾವು ಒಂದು ತಾಸಿನಾಗ ಕುಂತ್ಕೊಂಡು ಹಿಂಗೆ ಸಾಸಿಗೆ ಬಂದ್ಬಿಡ್ತಿದ್ವಿ ಕಣನ.
ಕಣನ.
ಸಾರಿಸಿ ಬಂದ್ರೆ ಅವರು ಓ ಪತ್ರಿ ಅರಿವಿ ಒಂದು ಕೊಡ ಇಟ್ಟು ಪೂಜೆ ಮಾಡಿ ಧರ್ಮಕ್ಕೆ ನಡೆದಾರ ಅವರು, ದಾನ ಮಾಡ್ಯಾರ, ಹೋಗ್ಯಾರ ಅವರು.
ಹ್ಮ್ ಧರ್ಮ. ಹ್ಮ್ ಹ್ಮ್ ಹ್ಮ್
ಈಗಿನವರು ಅಷ್ಟು ದುಡಿಗಿಲ್ಲ, ಅಷ್ಟು ಪಡ್ಕನಾಗಿಲ್ಲ, ದಾನ ಮಾಡಾಗಿಲ್ಲ ಈಗ.
ಪಡ್ಕೊಂಡು.
ಈಗ ದಾನ ಅಂತಕ್ಕದ್ದಿಲ್ಲ.
ಓಕೆ.
ನಾವು ಯಾಕೆ ಹೋಗೋದು ಪುಣ್ಯ
ಹ್ಮ್ ಓಕೆ. ಹಾಂ ಸಾಕು, thank you.
ಆತು.
ಇಷ್ಟಕ್ಕೊಂಡ ಮಾಹಿತಿ ಹೇಳಿದೆ.
ಅಯ್ಯಪ್ಪ thank you.
ಹಾಂ
ಇಪ್ಪತ್ತು ದಿನ ಕೈ ಬತ್ತಗದವಲ್ಲ ಸುಟ್ಟು ನನ್ನ ತಣ್ಣಗದ ನನ್ನ ಕೈ
ಮತ್ತೆ ಏನು ಮಾಡಿ ಹಿಂಗೈತಿ ನೋಡಿ ನನ್ನ ದೇಹ ಪ್ರಕೃತಿ.
ಇಲ್ಲ, ನನ್ನ ಕೈ ತಣ್ಣ
ಯಾರ ಕೇಳಿ ಹಿಂಗ ಅಂತಾರ, ಇಟ್ಟು ಬೆಚ್ಚಗೈತಿ ನೋಡಿ, ಯಾಕೆ ಹಿಂಗೈತಿ? ಇಟ್ಟು ಇರ್ಬಾರ್ದ ಏನ?
ತಣ್ಣೋಗಿರ್ಬೇಕಾಗ
ಮತ್ತೆ ಬೆಚ್ಚಗೈತಿ ನೋಡು ಆರಾಮ ನಿನ್ನಂಗ.
ಬಿಸಿ ಐತೆ. ಅದೇನು ಮಾಡತ್ತ ಬಿಸಿ ಕತೆ
ಹಾಂ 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 ಬಿಸಿ.
ಒಬ್ಬ ತಂಪು, ಇದಕ್ಕೆ ಬಿಸಿ ಅಷ್ಟ, ಎರಡು ಬಿಸಿ.
ಹ್ಮ್
ಇದು ಗಡಿಗೆ ತಂಪಿಗೇನು ಅಡಿಗೆಲ್ಲ, ಜಳಕನೂ ಅಡಿಗೆಲ್ಲ, ಒಂದು ಎರಡು ಸೌನಾಗಿರ್ಬೇಕು ಅಂದ್ರೆ ಬೇಸಿರುತ್ತೆ ನಿಜ.
ಹ್ಮ್ ಹ್ಮ್ ಹ್ಮ್
ಹ್ಞೂ ಎರಡು ಬಿಸಿ ಐತಿ, ಬಿಸಿ ಐತಿ, ಬಿಸಿ
ಹ್ಮ್ ಹ್ಮ್ ಹ್ಮ್
ಬಿಸಿ ಐತಪ್ಪ.
ಶಿವ ಹೆಂಗೈತೆ ಹಂಗ ಇರ. ಈಗ ಬಂದಿವ.
ಬಂದ್ರೆ ಏನು ಸ್ವಲ್ಪ ಅರ್ಧ ಮಾಡಗಲ್ ಬೇಸಿ ಇರ್ತಾನೆ, ಚೆಕ್ ಕೊಡ್ತಾನ ಬೆಳಗ್ಗೆ ತಗೊಂಡ್ಬಿಡು.
ಹ್ಮ್ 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 ಹ್ಮ್
ಹ್ಞೂ ಪಾಂಡ್ರಂಗಂದ ನಂದಲ್ಲ ಆತು ಕೊಡ್ತಾನವ.
ಅದು
ಹೆಂಗೆ ಸಲುತ್ತಾನ ಖರ್ಚಿಗಾರನ ಮನೆಗೆ ಮಟ್ಟಿಗಾರಂತ. ಅವ ನೀ ಖರ್ಚು ಮಾಡ್ಕೊಂತ ಹೋದಾಗಲ್ಲ ಅವ ಇನ್ನು ಮಟ್ಟಿ ತಂದು ಸುರುತಾನಂತ, ಕಾಣಗಲ್ಲ ಯಾರಿಗೆ ಅದು, ಅದು ಯಾರಿಗೆ ಕಾಣುತ್ತಾ?
ಹ್ಮ್
ಇವು ಹೆಂಗದನ್ ಬಾ ಅಂತ ಮಟ್ಟಿ ತಂದು ಸುರುತಾನಂತ.
ಹ್ಮ್ ನಿಮ್ದು ಒಂದು ಪಾದ ಪಾದ ಕೊಡ್ರಿ ಇಲ್ಲಿ ಒಂಚೂರು, ನಮಸ್ಕಾರ ಮಾಡೋಣ.
ಮಟ್ಟಿ ಬೇಡ ಮಾಡಬಾರ್ದು, ಹ್ಞೂ ಬೇಡ
ಏ ಹಂಗ ಅನ್ನಕ್ ಬರಲ್ಲ, ಹಂಗ ಆಶೀರ್ವಾದ ಮಾಡ. ಸರಿ, ಇಲ್ಲಿ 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 ತೆಗಿ, ಇಲ್ಲಿ ತೆಗಿ, ಇಲ್ಲಿ ಕಿಡ್ಕ.
ಬೇ ಬೇಡ ಯಪ್ಪ, ಶಿವ ಶಿವ ಯಪ್ಪ ಬೇಡ, ಶಿವ ಶಿವ ಪಾಂಡ್ರಂಗ ಅಪ್ಪ ಯಪ್ಪ.
ಹ್ಮ್ ಹ್ಮ್ ಅಲ್ಲ, ನೂರು ವರ್ಷ ಭಾಳ, ಇನ್ನೊಂದು ಇನ್ನೊಂದಷ್ಟು ವರ್ಷ ನಿನ್ನ ಮಗನ ಮಾತಾಡ್ಸ್ನ.
ಹ್ಞೂ
ಹಾಂ, ಇವ್ರು ನಿಮ್ಮ ಮಗ ನೀವ?
ನಡಲ್ಲ ಮಗ.
ಹಾಂ ಹಾಂ ಸ್ವಲ್ಪ ಮಾತಾಡ್ಸ ಅಂತಡಿ.
ನೋಡ್ಕ.
ನಮಸ್ಕಾರ ಅಣ್ಣ.
ನಮಸ್ಕಾರ.
ಏನು ಅಜ್ಜಿ, ಹನುಮಮ್ಮ ಅಜ್ಜಿ, ಶತಾಯುಷಿ ಅಜ್ಜಿ, ಹೌದಲ್ಲ?
ಹೌದು ರೀ, ಹೌದು ಹೌದು.
ನಿಮ್ಗೆ ಎಷ್ಟು ವಯಸ್ಸು?
ಒಂದು ನಲ್ ಐವತ್ತೈದು ಐವತ್ತೈದು ಎರಡು.
ನಿಮ್ಗೆ ಐವತ್ತು. ಹಾಂ, ನೀವು ಎಷ್ಟನೇದಾರ?
ನಾವು ನಡಲರ ಅಕ್ಕೋಬೇಕಿ, ಅಕ್ಕನಿಂದ ಅಣ್ಣ ಅಕ್ಕ ಎಪ್ಪತ್ತು ವರ್ಷದ ಅಕ್ಕಗೆ.
ಹ್ಞೂ, ಏ ಫಸ್ಟ್ ಅಕ್ಕನ? ಅಕ್ಕ ಅವ್ರಿಗೆ ಎಪ್ಪತ್ತು ವರ್ಷ. ಮತ್ತು ಮುದಿ ಮುದೇಕಿಗೆ ಅದೇ ನನಗೆ ಎಪ್ಪತ್ತು ಅಂತಾಳ.
ಅಯ್ಯ ಇಲ್ಲ ಜಾಸ್ತಿ
ಅದು ನೂರಾಗ್ಯಾವ ಅನ್ಸುತ್ತಾ?
ಅಯ್ಯೋ,
ಹ್ಮ್ ಹಾ ಹೌದಲ್ಲ?
ನಮ್ಮಪ್ಪರ ನೂರು ವರ್ಷ ಬಾಳ್ಯಾರ, ನೂರು ವರ್ಷ ಬಾಳ್ಯಾರ ನಮ್ಮಪ್ಪರು, ನೂರು ವರ್ಷ ಬಾಳ್ಯಾರ.
ಹ್ಮ್ ನೋಡಪ್ಪ.
ಒಂದು ನೂ ಒಂದೇ ಒಂದೇ ವರ್ಷ ಹೆಚ್ಚು ಕಡಿಮೆ ಊರ ಎಲ್ಲ ಮಾತಾಡ್ತಾರೆ, ಒಂದೇ ಒಂದು ವರ್ಷ ಹೆಚ್ಚು ಕಡಿಮೆ ನೂರು ವರ್ಷ ಬಾಳಿಲ್ಲ ಬುದ್ಧಿವಂತಪ್ಪ.
ಹ್ಮ್ ಹ್ಮ್ ಏನ್ ನಿಮ್ಮ ಹೆಸರು? ಬುದ್ಧಿವಂತಪ್ಪ. ಏ ಹೆಸರು ಬಲ್ ಮಜಾ ಇಟ್ಟಿಲ್ಲ ಬೇವ,
ಏ
ಅಜ್ಜನ ಹೆಸರು ಅದು.
ಹೆಸರು ಬುದ್ಧಿವಂತಪ್ಪ ಅಂತಿಟ್ಟಿ.
ಹಾ,
ಇಲ್ಲ, ಅವರು ಇವರು ಅಮ್ಮ,
ಹ್ಮ್
ಅಜ್ಜ ಅಜ್ಜನ ಹೆಸರು,
ಇವ್ರ ಅವನ ತಾಯಿ ತಂದ.
ಅಜ್ಜನ ಹೆಸರು.
ತಾಯಿ ತಂದೆ ಹೆಸರು.
ಹಾಂ, ಇವ್ರ ಅವನ ತಾಯಿ ತಂದೆ
ಹ್ಮ್ ಹ್ಮ್ ಹ್ಮ್
ಅವರು ಕಲ್ತು
ಹೆಸರು.
ಹ್ಮ್ ಏನ್ ಅಜ್ಜಿ ಬಗ್ಗೆ ಏನ್ ಹೇಳ್ತೀರಿ ಹೇಳ್ರಿ?
ಬಂದ್ರು.
ಬೆಸ್ಟ್ ಬೆಸ್ಟ್ ಜಪಾನ ಮಾಡ್ಯಾರ. ದಾನ ದೂರ್ತಿ ನಾವೆಲ್ಲ ದುಡ್ಕೊಂಬಂದ್ರೆ ಯಾರು ಹಚ್ತೀವಿ ಅಂದ್ರೆ ಮನೆಯಿಂದ ಕೊಟ್ಟು ಕಳಿಸಿ ಬಿಡ್ತಾರೆ.
ಹ್ಮ್ ಮನೆಯಿಂದ ಕೊಟ್ಬಿಡು. ಅಯ್ಯೋ ದೇವ್ರಿ.
ಅವರು ಇಲ್ಲ, ಅವರು ಬರೀ ನಾವು ಉಂಡ್ರಿ ಹಂಗೆ.
ಹ್ಮ್ ಹ್ಮ್ ಅಕ್ಕ ಆದ್ಮೇಲೆ ಯಾರು?
ಏನಪ್ಪ ಅಣ್ಣ ಅದನ್ರಿ ನಮ್ಮಪ್ಪ ಹನುಮಂತ ಸಿದ್ದಮ್ಮ,
ಅವ್ರ ಹೆಸರು ಹನುಮಪ್ಪ. ಆಮೇಲೆ ಅಕ್ಕನ ಹೆಸರೇನು? ಸಿದ್ದಮ್ಮ. ಆಮೇಲೆ ಹನುಮಪ್ಪ.
ಹಾಂ ಗೌರಮ್ಮ, ಗೌರಮ್ಮನಿಂದ ನಾನು ನಾನು ಬುದ್ಧಿವಂತ.
ಆಮೇಲೆ ಗೌರಮ್ಮಕ್ಕ. ಹ್ಮ್ ಗೌರಮ್ಮನಿಂದ ಹನುಮ ಬುದ್ಧಿವಂತಪ್ಪ.
ಹಾಂ ಆ ಮರಿಯಪ್ಪ ಲಾಸ್ಟ್.
ಬುದ್ಧಿವಂತಪ್ಪ ಆದ್ಮೇಲೆ ಮರಿಯಪ್ಪ. ಇಷ್ಟು ಜನ ಇದಿರಲ್ಲ?
I ಐದು ಮಂದಿ ಇದ್ವಿ, ಐದು ಮಂದಿ ಇದ್ವಿ.
ಹಾ, ಐದು ಜನ ಇದಿರಿ ಈಗ. ಎಲ್ಲಿದ್ರಿ?
ಅಕ್ಕನ ವಜ್ರಮಂಡಿ ಕೊಟ್ಟಿರಿ, ಒಬ್ಬಾಕಿ ಮರ್ಕ ತಮ್ಮ ಕೊಟ್ಟಿದ್ಲ, ಸ್ವಲ್ಪ ಬಾಳಿದ ಬಾಳಿ ಕೆಡ್ತಿ ಇಲ್ಲೇ ಅದಾಳ.
ಹಾ ಹ್ಮ್ ಹ್ಮ್ ದೊಡ್ಡ ಕುಟುಂಬಪ್ಪ ನಿಮ್ದು. ಹ್ಮ್
ಆತ ಅಣ್ಣನ ಇಲ್ಲೇ ಅದಾನ, ಅಣ್ಣನ ಮಗ ನೌಕರಿ ಮಾಡ್ತಾನೆ, ಅವ್ರು ಬೇರೆ
ಪಾಂಡ್ರಂಗಂದಪ್ಪ ಕುಟುಂಬ.
ಹ್ಮ್ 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 ಅಜ್ಜಿನ ಯಾರು ನೋಡ್ಕೋತಾರ?
ಅದಾರ, ಹೊಸ್ರು ಬೇರೆ ಇದ್ದೀವಿ, ಇಲ್ಲೇ ಇದ್ದೀವಿ ಅಷ್ಟು. ಅದೇ ಸಣ್ಣ ಅಂತಲ್ಲಿ ಇರ್ತಾಳೆ,
ಸಣ್ಣ ಆರಾಮ್.
ಅವರು ನೋಡ್ತಾರಪ್ಪ,
ಓಕೆ.
ನಾವು ನೋಡ್ತೀವಿ.
ಹಾಂ ಹಾಂ ಓಕೆ.
ಕೊಡ್ತಾರ ಅವರು, ಉಣ್ತಾರ, ಉಣ್ಣವಂತಾರ, ಕೊಡ್ತಾರ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಇಲ್ಲಿ ರೊಟ್ಟಿ ಬಿರ್ಸಾಕಂದ್ರೆ ನಮ್ಮ ಹೆಣ್ಮಕ್ಳು ಸ್ವಲ್ಪ ಮೆತ್ತಗೆ ಮಾಡ್ತಾರೆ.
ಮೆತ್ತ ಮಾಡಿ ಕೊಡ್ತಾರ.
ಮತ್ತೆ ಮಾಡಿ ತಗೊಂಬರ್ತಾರ.
ನಿಮ್ಗೆ ತೊಂಬಂದು ಕೊಡ್ತಾರ?
ಅಲ್ಲಿಂದ ಯಾ ಯಾ ರೊಟ್ಟಿ, ಹಾಂ ರೊಟ್ಟಿ
ಮೆತ್ತನ್ ರೊಟ್ಟಿ ಬೇಕು ನಿಮ್ಗೆ? ಹ್ಮ್ ಹ್ಮ್
ರೊಟ್ಟಿ ಬೇಕು ನಮ್ಗೆ, ಅನ್ನ ಬೇಡ,
ಹ್ಮ್
ಯಾ
ಅನ್ನ ಬೇಡಪ್ಪ, ಅಪ್ಪ ಬೇಡ ಬೇಡ.
ಅನ್ನ ಬೇಡ.
ಅನ್ನ ಉಣ್ಗಿಲ್ಲ.
ಏನಂದ್ರೆ ನಮ್ಗೆ ಉರ್ಲು.
ಏ ಆ ರೊಟ್ಟಿ.
ಸೊಂಗಟಿ
ಅದಕ್ಕೆ
ಹ್ಮ್
ಇವತ್ತಿಗೆ ಕ್ಯಾ ನಮ್ಮಕ್ಕರ ಅದಾರ, ಸೊಂಗಟಿ
ಹ್ಮ್
ಸುಂಟಿ ಮಾಡ್ತೀವಿ,
ಮಾಡ್ತಾರೆ ಸ್ವಲ್ಪ ಅಜ್ಜಿ ಸೊಂಗಟಿ
ಹ್ಮ್ ಶೊಂಠಿ ಶೊಂಠಿ ಬೇಕು ನಿಮ್ಗೆ,
ಸುಂಟಿ ಮಾಡ್ತೀವಿ ನಾವು.
ಇರ್ಬೇಕು ಇರ್ಬೇಕು.
ಶೊಂಠಿ ಮಜ್ಜಿಗೆ. ಹ್ಮ್ ಓಕೆ.
ಮೊಸರು ತಗೊಂಬಂದು ಮಜ್ಜಿಗೆ ಮಾಡ್ಕೊಂತ
ಹ್ಞೂ
ಹ್ಮ್ ಓಕೆ ಅಣ್ಣ, ಓಕೆ.
ಬರ್ತೀವಿ.
ಈಗ ಹಿಂಡ ಆಕಳು ಮಾರಿರ ಅವರು ಮನ
ಹಾಂ
ಮಾರ್ಯಾರ ಈಗ
ವಯಸ್ಸಾಗ್ಬಿಡುತ್ತೆ.
ಅಜ್ಜಿ ಏನೋ ದನ ಮೇಯಿಸ್ತಿದ್ರಂತಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಿ? ಅಜ್ಜಿ ದನ ಮೇಯಿಸ್ತಿದ್ಲಂತ ಬರೇ ಅವಾಗ.
ಅವಾಗ ಮಾಡ್ಯಾಳ್ರಿ. ನಮ್ಮ ನಾಡಿದ ಮೇಲೆ ಏನಿಲ್ಲ, ಒಂದು ಇಂಥದ್ದೊಂದು ಊರ್ನಾರ ಮನ್ಯಾಗ ಒಂದು ಕರ ತಂದಿದ್ಲು.
ಹ್ಮ್ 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 ಹ್ಮ್
ಅದು ನಾವು ಸಣ್ಣರಿದ್ದಾಗ ಮತ್ತು ನಾವು ಮೇಯ್ಸಿ ಹಂಗೆ ದನ ಕರೆದು ಕೂಡ ಇಷ್ಟೇ ಜೀವನ ಹಂಗೆ ನಡೆದು
ದನ ದನ ಜೀವನ ಜೀವನ ದನದ ಬೇಕು,
ಓಕೆ
ಇರ್ಬೇಕು ಮನ್ಯಾಗ. ಅದು ಅದಾವ ಅದಾವ ಎತ್ತು ಇಲ್ಲಿ ಎರಡು ಅದಾವ, ಅಚ್ಚದ
ಇರ್ಬೇಕು. ಆ ಎತ್ತಿನ ಏನಿಲ್ಲ ಜೀವನ.
ಓಕೆ ಓಕೆ ಓಕೆ.
ಮನ್ಯಾಗ ಒಂದು ಐತೆ, ನಮ್ಮ ಮನ್ಯಾಗ ಇಲ್ಲ. ಇರ್ಬೇಕು ಹಂಗೆ. ಎತ್ತು ಕಮ್ತ ಮಾಡೀವಿ, ಎಲ್ಲ ಮಾಡೀವಿ ನಾವು.
ಹಾಂ ಹಾಂ ಈಗೇನು ಮಾಡ್ತೀರಿ?
ಹಂಗಾಗಿ ಈಗೆಲ್ಲ ಕಮ್ತ ಬಿಟ್ಬಿಟ್ಟಿನಿ ರೀ.
ಹತ್ತು ಚೀಲ ತೊಗರಿ ಬೆಳಿತೀವಿ, ಚೀಲ ತೊಗರಿ.
ಅಲ್ಲೊಂದು ಕೂಲಿ ದಾಳಂಬ್ರಿ, ದ್ರಾಕ್ಷಿ ಅಂತ ಮಾನಿ ಗಿಡದ ಅಂತ ಕೆಲ್ಸಕ್ಕೆ ಹೋಗ್ತೀವಿ ದಿವಸ.
ಹಾಂ ಹಾಂ ಅಂಥವು ಮಾಡ್ತೀರಿ. ಓಕೆ ಅಣ್ಣ, ಓಕೆ, Thank you, ನಮಸ್ಕಾರ, ಒಳ್ಳೇದಾಗಲಿ.
ಹ್ಞೂ ಹ್ಞೂ
ಹಾಂ.
ಹ್ಞೂ.